ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ವ್ಯಾಪ್ತಿಯ ಮೀರಜ್ ಅಥಣಿ ವಿಜಯಪುರ ರಸ್ತೆಯ ಪಡತರವಾಡಿ ಗ್ರಾಮದ ವನಾದ ಕಾಶಿಲಿಂಗ ಸಲಗರ್ ಎಂಬುವವರು ಗ್ರಾಮದ ಮುಖ್ಯ ರಸ್ತೆ ಬದಿಯಲ್ಲಿ ಅಂಗಡಿಯೊಂದರಲ್ಲಿ ಅಕ್ರಮವಾಗಿ ಹೆಚ್ಚಿಗೆ ಬೆಲೆಯಲ್ಲಿ ಸಾರಾಯಿ ಮಾರಾಟ ದಂಧೆ ನಡೆಸುತ್ತಿರುವ ಬಗ್ಗೆ ಗೊತ್ತಿದ್ರೂ ಸಂಬಂಧಪಟ್ಟ ಅಬಕಾರಿ ಇಲಾಖೆ ಅಧಿಕಾರಿಗಳು ಸರ್ಕಾರಿ ವೇತನ ಜೊತೆಗೆ ಹಲವಾರು ರೀತಿಯ ಸೌಲಭ್ಯಗಳನ್ನು ಕುಟುಂಬ ಸಮೇತ ಪಡೆಯುತ್ತಿದ್ರು. ಸಾರಾಯಿ ಮಾಫಿಯಾ ದಂಧೆ ನಡೆಸುವವರು ನೀಡುವ ಭಿಕ್ಷೆಗಾಗಿ ಅವರ ಜೊತೆ ಕೈ ಜೋಡಿಸಿ ಈ ದಂಧೆಗೆ ಸಾಥ್ ನೀಡ್ತಿದ್ದಾರೆ ಎನ್ನುವುದರಲ್ಲಿ ಸಂಶಯವೇ ಇಲ್ಲ. ಈಗಾಗಲೇ ಆ ಭಾಗದಲ್ಲಿ ಕೆಲ ಜನ ತಕರಾರು ನೀಡಿದ್ರು. ಈ ಹಿಂದೆ ಮಾಧ್ಯಮ, ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ವಿಡಿಯೋ ವೈರಲ್ ಆದರೂ ಯಾಕೆ ಕ್ರಮ ಕೈಗೊಂಡಿಲ್ಲ? ಈ ಅಕ್ರಮ ಸಾರಾಯಿ ಮಾರಾಟ ಮಾಡುವ ವ್ಯಕ್ತಿ ಸಾರಾಯಿಯನ್ನು ಕುಡಿಯಲು ಅಲ್ಲಿಯೇ ಮುಂದಿನ ಭಾಗದಲ್ಲಿ ವ್ಯವಸ್ಥೆಯನ್ನು ಮಾಡಿರ್ತಾನೆ. ಕಾನೂನು ಬಾಹಿರವಾಗಿ ಬಿಂದಾಸಾಗಿ ಇಲ್ಲಿ ಸಾರಾಯಿಯನ್ನು ಬ್ಲ್ಯಾಕ್ ರೇಟ್ನಲ್ಲಿ ಮಾರಾಟ ಮಾಡೋ ದಂಧೆ ನಡೆಸ್ತಿದ್ದಾರೆ. ಕರ್ನಾಟಕ ಅಬಕಾರಿ ನೀತಿ ನಿಯಮಗಳನ್ನು ಸಂಪೂರ್ಣವಾಗಿ ಗಾಳಿಗೆ ತೂರಿ ಮನಬಂದಂತೆ ಮದ್ಯ ಮಾರಾಟ ಮಾಡ್ತಿದ್ದು, ಅಲ್ಲದೆ ಕಡಿಮೆ ಬೆಲೆಯ ಹಾಗೂ ಇನ್ನಿತರ ಕಂಪನಿ ಬ್ರ್ಯಾಂಡ್ಗಳ ಸಾರಾಯಿ ಮಾರಾಟ ನಡೆಸಲಾಗಿದೆ. ಇದೇ ರೀತಿ ದಿನನಿತ್ಯ ತಾಲೂಕಿನಾದ್ಯಂತ ಅಕ್ರಮ ಮದ್ಯ ಮಾರಾಟಗಾರರ ದಂಧೆ ಹೆಚ್ಚಾಗ್ತಿದೆ. ಇದಕ್ಕೆ ಯಾವಾಗ ಕಡಿವಾಣ ಹಾಕಲಾಗುವುದೆಂದು ಕಾದು ನೋಡಬೇಕಾಗಿದೆ. ಅಲ್ಲದೆ ಉದ್ಯೋಗಿಗಳ ಮೇಲೆ ಯಾವಾಗ ಸೂಕ್ತ ಕ್ರಮಗಳನ್ನು ಸರ್ಕಾರ ಕೈಗೊಳ್ತದೆ ಅಥವಾ ಸಂಬಂಧಪಟ್ಟ ಇಲಾಖೆಯವರು ಸೂಕ್ತ ಕ್ರಮಗಳನ್ನು ಕೈಗೊಳ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಏಕೆಂದರೆ ಇವರು ಮಾಫಿಯಾ ಸಾಮ್ರಾಜ್ಯದ ಗುಲಾಮರು, ಅದಕ್ಕಾಗಿ ಇವರು ಇಲ್ಲಿ ತಮ್ಮ ಪೌರುಷವನ್ನು ತೋರಿಸ್ತಿಲ್ಲ ಎಂದೆನಿಸ್ತಿದೆ.
ಹಾಂ, ನಾಲ್ಕು ಸಾವಿರ ಕೊಡ್ತಾರೆ.
ನಾಲ್ಕು ಸಾವಿರ ರೂಪಾಯಿ ಬೇರೆ ಮಾಲಕ್ ಕೊಡ್ತೀರಿ ತಿಂಗಳ.
ಹ್ಞೂ, ಅಲ್ಲ, ಅವನು ಚಾಪನು ಕೊಡ್ತಾರೆ, ಹಾಗೇನು ಇಲ್ಲ ರೀ ಮಾಲಕ್ರು.
ಮತ್ತು ಇವ್ ಇವರು ಪೊಲೀಸರಿಗೆ ಕೊಡ್ತೀರಿ?
ಅದು ಗೊತ್ತಿಲ್ಲ ರೀ.
ನೀವೇ ಕೊಡ್ತೀರೋ ಅವ್ರು ಕೊಡ್ತಾರ?
ಎಲ್ಲ ಅವರು ಕೊಡ್ತಾರೆ.
ನೀವು ಅವತ್ತು ತಿಂಗಳ ನಾಲ್ಕು ಸಾವಿರ ರೂಪಾಯಿ ಬೈರೋ ಮಾಲಕ್ ನೀವು ಕೊಡ್ತೀರಿ.
ಹಾಂ ಹಾಂ.
ಯಾವ ಯಾವ ಅವನ ಹೆಸರೇನು ಇದು? ಯಾವ್ದ್ರ ವೈನ್ಸ್ ಅದ್ರದ್ದು?
ಸನ್ಮಾನ್ ಬಾರ್ರಿ.
ಸನ್ಮಾನ್ ಬಾರ್.
ಗುಟಾಲ್ ಸಾವ್ಕಾರ್ದ.
ಇಲ್ಲಿ ಹತ್ನಾಗ ಅಗಿಲ್ ಕ್ರಸ ಅಗಿಲ್ ಕ್ರಸ
ಇದ ರೀ ಐಗಿಲ್ ಇಲ್ಲ ರೀ. ಹಾಂ,
ಸನ್ಮಾನ್ ಬಾರ್.
ಗುಟಾಲ್ ಸಾವ್ಕಾರ್ದ.
ಗುಟಾಳ್ ಸಕರ್.
ಹಾಂ.